ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಯಾವ ಕಾನ್ಸೆಪ್ಟಿನ ಬಗ್ಗೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅಂದರೆ, ಪ್ರೀತಿಯ ರೀಯೂನಿಯನ್ನಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮತ್ತು ನಮ್ಮಿಬ್ಬರ Reunion ಯಾವಾಗ ಅನ್ನುವಂತಹ ಪ್ರಶ್ನೆ ನಿಮ್ಮಗಳಲ್ಲಿ ಇದ್ದರೆ ಅಂತಹವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಮತ್ತು ವರ್ಷಾನುಗಟ್ಟಲೆ ಹಿಂದೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಬ್ರೇಕಪ್ ಆಗಿದ್ದು, ನೀವು ಬೇರೆ ಕಮಿಟ್ಮೆಂಟಲ್ಲಿದ್ದು, ಅವರೂ ಬೇರೆ ಕಮಿಟ್ಮೆಂಟಲ್ಲಿದ್ದು, ನೀವು ಯಾವಾಗ ಈ ರೀಡಿಂಗನ್ನು ನೋಡ್ತಾ ಇದ್ದರೆ ಖಂಡಿತವಾಗಿಯೂ ಇದು ಅನ್ವಯ ಆಗೋದಿಲ್ಲ. ಪ್ರೆಸೆಂಟ್ ನೀವು ಹಲವಾರು ಕಾರಣಗಳಿಂದ ಬೇರೆಯಾಗಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅಥವಾ ಬ್ರೇಕಪ್ಗಳಾಗಿ ಅಥವಾ ಹಲವಾರು ಕಾರಣಗಳಿಂದ ನೀವು ಬೇರೆ ಬೇರೆ ಆಗಿದ್ದರೆ ಈ ಪ್ರಶ್ನೆ ನಿಮ್ಮಲ್ಲಿದ್ದು ಅವರೂ ನಿಮ್ಮನ್ನು ಕಾಯ್ತಾ ಇದ್ದಾರೆ ಅನ್ನುವಂತಹ ಮನಸ್ಥಿತಿ ನಿಮಗಿದ್ರೆ, ನೀವು ಅವರಿಗೋಸ್ಕರ ಕಾಯ್ತಾ ಇದ್ದರೆ ಅಂತಹವರಿಗೆ ಮಾತ್ರವೇ ಈ ರೀಡಿಂಗ್ ಅನ್ವಯ ಆಗತ್ತೆ. ಮತ್ತು ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರತ್ತೆ. ಈ ಸಿಚುಯೇಷನ್ಸಲ್ಲಿ ನೀವು ಹೊಸದಾಗಿ ಯಾವಾಗ ಈ ರೀತಿ ನಿಮಗೆ ಈ ಫೀಲ್ ಬರುತ್ತೋ ಅಂತಹ ಸಂದರ್ಭದಲ್ಲಿ ನೀವು ಈ ರೀಡಿಂಗನ್ನು ನೋಡ್ಬೋದಾಗಿರತ್ತೆ. ಮತ್ತು ಈ ರೀಡಿಂಗನ್ನು ನೀವು ಯಾವಾಗ ಫಸ್ಟ್ ಟೈಮ್ ನೋಡ್ತೀರೋ ಆಗ ನಿಮಗೆ ಅನ್ವಯ ಆಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟೋ ವರ್ಷಗಳ ಹಿಂದೆ ನೀವು ಬ್ರೇಕಪ್ ಆಗಿದ್ದವರು Reunion ಆಗುತ್ತಾ ಅಂತ ನೀವು ನೋಡ್ತಾ ಇದ್ದರೆ ಅದು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ವರ್ಷಾನುವರ್ಷಗಟ್ಟಲೆ ಹಿಂದಿನದ ರೀಡಿಂಗನ್ನು ನಾನು ಮಾಡ್ತಾ ಇಲ್ಲ. ಅಟ್ ಪ್ರೆಸೆಂಟಿನಲ್ಲಿ ಒಂದು ರೀಸೆಂಟಾಗಿ ಒಂದು ಎರಡು ವರ್ಷಗಳಿಂದ ಈ ಕಡೆಗೆ, ಓಕೆ, ಒಂದು ಎರಡು ವರ್ಷಗಳಿಂದ, ಒಂದು ಮೂರು ನಾಲ್ಕು ತಿಂಗಳಿಂದ, ಒಂದು ಎರಡು ಮೂರು ತಿಂಗಳಿಂದ ಈ ರೀತಿ ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿ ಇದ್ದರೆ ಅಂತಹವರು ಈ ರೀಡಿಂಗನ್ನು ಖಂಡಿತವಾಗಿಯೂ ನೋಡ್ಬೋದಾಗಿರುತ್ತೆ. ಮತ್ತು ನಾನು ಈ ಒಂದು ವಿಡಿಯೋದಲ್ಲಿ ಒಂದು ಇಮೇಜಲ್ಲಿ ನಾನು ಕೊಟ್ಟಿದ್ದೇನೆ ಅಲ್ವಾ, ಥಂಬ್ನೈಲಲ್ಲಿ ನೇರವಾಗಿ ಪ್ರೀತಿಯ ವ್ಯಕ್ತಿಗೆ ಪ್ರಶ್ನೆಗಳನ್ನು ಕೇಳುವ ಮೂಲಕ ಉತ್ತರವನ್ನು ಪಡೆದುಕೊಳ್ಳಿ ಅಂತ. ಅಂದರೆ ಏನು, ಟ್ಯಾರೋ ಕಾರ್ಡ್ಸಿನ ಮೂಲಕ ನೀವು ನಿಮ್ಮ ಪರ್ಸನನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಕೆಲವೊಂದು ಉತ್ತರಗಳನ್ನು ನೀವು ನೇರವಾಗಿ ಅವ್ರ ಹತ್ರ ಕೇಳೋಕ್ಕಾಗಿರಲ್ಲ, ಅದನ್ನು ಟ್ಯಾರೋ ಕಾರ್ಡ್ಸ್ಗಳ ಮೂಲಕ ಕೇಳೋ ಪ್ರಯತ್ನವನ್ನು ಮಾಡಬಹುದು. ಅದರಿಂದಲೂ ಕೂಡ ನಿಮಗೆ ಆನ್ಸರ್ಗಳು ಸಿಗುತ್ತೆ. ಯಾಕಂದರೆ ಎಷ್ಟೋ ಬಾರಿ ಕೆಲವೊಂದು ವಿಚಾರಗಳನ್ನು ನಾವು ನೇರವಾಗಿ ವ್ಯಕ್ತಿಯ ಬಳಿಯಲ್ಲಿಯೇ ಕೇಳಿದಾಗ ಆ ವ್ಯಕ್ತಿ ಉತ್ತರಗಳನ್ನು ಕೊಟ್ಟಿರೋದಿಲ್ಲ. ಬಟ್ ಆದರೆ ಅವರ ಎನರ್ಜೀಸ್ಗಳನ್ನು ತಗೊಂಡು ಅವರ ಮನಸ್ಸಿನಲ್ಲಿ ಏನಿದೆ ಅನ್ನುವಂತಹ ಉತ್ತರಗಳನ್ನು ನಾವು ಖಂಡಿತವಾಗಿಯೂ ನಾವು ಪಡ್ಕೋಬಹುದಾಗಿರುತ್ತೆ. ಆದರೆ ಈ ಉತ್ತರವನ್ನು ಹೇಗೆ ಪಡ್ಕೋಬೇಕು, ಯಾವ ರೀತಿ ಪಡ್ಕೋಬೇಕು ಅನ್ನೋದೆಲ್ಲವೂ ಕೂಡ ನಿಮ್ಮ ಮೇಲೆಯೇ ನಿಂತಿರುತ್ತೆ.
ಯಾಕೆ ಅನ್ನೋದಾದರೆ, ನಾವು ಕೊಡುವಂತಹ ಕೆಲವೊಂದು ಸೆಲೆಕ್ಟ್ ಆಪ್ಷನ್ಸ್ಗಳನ್ನು ಸೆಲೆಕ್ಟ್ ಮಾಡುವಾಗ ಬಹಳ ಕಾನ್ಸಂಟ್ರೇಷನಲ್ಲಿ ಇರಬೇಕು. ಕಾನ್ಸಂಟ್ರೇಷನಲ್ಲೇ ಇರ್ತೀವಲ್ಲ ಮೇಡಮ್, ಆದರೂ ಕೂಡ ನಮಗೆ ಯಾಕೆ ಅನ್ವಯ ಆಗಲ್ಲ ಅಂತ ಕೆಲವೊಬ್ಬರು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವಿಸ್ತಾ ಇದ್ದರೆ, ಕಾನ್ಸಂಟ್ರೇಷನ್ ಅಂದರೆ ಏನು, ಯಾವ ಒಂದು ಕಾನ್ಸೆಪ್ಟಿನ ಮೇಲೆ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀರಾ, ಆ ಕಾನ್ಸೆಪ್ಟಿನ ರೂವಾರಿ ಯಾರು, ಅಥವಾ ವ್ಯಕ್ತಿಯ ಅಥವಾ ಸಂದರ್ಭವ ಅಥವಾ ಸಿಚುಯೇಷನ್ಸ್ಗಳ, ಅದನ್ನು ನೀವು ಮೆಲುಕು ಹಾಕಬೇಕು ಮನಸ್ಸಿನಲ್ಲಿ. ನನಗೊಂದು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡಬೇಕು. ವಿತೌಟ್ ಮ್ಯಾನಿಫೆಸ್ಟೇಷನ್ ನಿಮಗೆ ಯಾವುದೇ ರೀತಿಯ ಉತ್ತರಗಳು ಸಿಗೋದಿಲ್ಲ. ಯಾಕಂದರೆ ಕೆಲವೊಂದು ಸಂದರ್ಭಗಳಲ್ಲಿ ನೀವು ಬೇಜಾರಾಗಿರ್ತೀರ. ಯಾಕೆ ಅನ್ನೋದಾದರೆ, ಇದು ಯಾಕೋ ನನಗೆ ರೆಸೊನೇಟ್ ಆಗ್ತಾ ಇಲ್ವಲ್ಲ ಅಂತ. ರೆಸೊನೇಟ್ ಆಗ್ತಾ ಇಲ್ಲ ಅಂದರೆ ಅದು ಸ್ಪಿರಿಟ್ಸ್ಗಳೇ ಸುಳ್ಳು ಅನ್ನೋದಲ್ಲ. ರೆಸೊನೇಟ್ ಆಗದೇ ಇರೋದಕ್ಕೆ ಮುಖ್ಯವಾದಂತಹ ಕಾರಣಗಳೇನು ಅಂದಾಗ, ನಾವು ಸೆಲೆಕ್ಟ್ ಆಪ್ಷನ್ಸನ್ನು ಏನು ಕೊಟ್ಟಿರ್ತೀವಲ್ಲ, ಆ ಸೆಲೆಕ್ಟ್ ಆಪ್ಷನ್ಸ್ಗಳು ಏನೋ ಒಂದು ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಏನೋ ಒಂದು ಚಾಕ್ಲೇಟ್ ಕೊಟ್ಟಿದ್ದಾರೆ, ಇದು ಇದರಲ್ಲಿ ನನಗೆ ಇದು ತುಂಬ ಇಷ್ಟ ಆಗುತ್ತೆ, ಇದನ್ನು ಸೆಲೆಕ್ಟ್ ಮಾಡಿಬಿಡೋಣ ಅನ್ನೋದಲ್ಲ. ಸಿಚುಯೇಷನ್ಸ್ಗಳನ್ನು, ಸಂದರ್ಭಗಳನ್ನು ಅಥವಾ ವ್ಯಕ್ತಿಯ ಬಗ್ಗೆ ಕೇಳ್ತಾ ಇದ್ದರೆ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಆ ವ್ಯಕ್ತಿಯ ಬಗ್ಗೆ ನಾನು ತಿಳ್ಕೋಬೇಕು ಅನ್ನುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿದ್ದಾಗ ಆ ಅವರ ಬಗ್ಗೆ ಮ್ಯಾನಿಫೆಸ್ಟೇಷನ್ಸನ್ನು ಮಾಡ್ಕೋಬೇಕು. ಇದ ಉತ್ತರವು ನನಗೆ ಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಇಟ್ಕೋಬೇಕು. ಕಣ್ ತೆರೆದು ನೋಡಿದಾಗ ನಾವು ಕೊಟ್ಟಿರುವಂತಹ ಎರಡು ಆಪ್ಷನ್ಸ್ಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ನೀವು ಹಾಗಲ್ಲ, ನೀವು ಏನು ಮಾಡ್ತೀರಾ ಅಂದರೆ ಬಾಯಿ ರುಚಿಯನ್ನು ನೋಡಿಕೊಂಡು ನೀವು ಅಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಳೋದಲ್ಲ, ಆಪ್ಷನ್ಸ್ಗಳನ್ನು ಸೆಲೆಕ್ಟ್ ಮಾಡೋದಲ್ಲ. ಅಥವಾ ನಿಮ್ಮ ಮನಸ್ಥಿತಿಗಳಲ್ಲಿ ಏನಿರುತ್ತೆ, ನಾನು ಯಾವುದೋ ಒಂದು ಆಪ್ಷನನ್ನು ಕೊಟ್ಟಿರ್ತೀನಿ, ಹೂವನ್ನು ಕೊಟ್ಟಿರ್ತೀನಿ, ನಿಮಗೆ ಆ ಹೂವು ಮುಡ್ಕೊಳ್ಳೋದಕ್ಕೆ ತುಂಬ ಇಷ್ಟ ಆಗಿರುತ್ತೆ ಅಂತ ಸೆಲೆಕ್ಟ್ ಮಾಡೋದಲ್ಲ. ನಿಮ್ಮ ಅಂತರಾತ್ಮದ ಮೂಲಕ ನೀವು ಸೆಲೆಕ್ಟನ್ನು ಮಾಡ್ಕೋಬೇಕು. ಮನಸ್ಥಿತಿಗಳನ್ನು ಪ್ರಶಾಂತವಾಗಿ ಇಟ್ಕೊಂಡು ಸೆಲೆಕ್ಟ್ ಮಾಡಿದಾಗ ಮಾತ್ರವೇ ನಿಮಗೆ ಉತ್ತರಗಳು ಸಿಗುವಂತಹದ್ದು. ಓಕೆ, ಯಾವಾಗಲೂ ಕೂಡ ಯಾವುದೋ ಒಂದು ಆಪ್ಷನನ್ನು ಕೊಡ್ತಾರೆ, ಯಾವುದೋ ಒಂದು ಸೆಲೆಕ್ಟನ್ನು ಮಾಡಿಬಿಡೋಣ, ಆಮೇಲೆ ನೋಡ್ಬಿಡೋಣ ಅನ್ನೋದಲ್ಲ. ಓಕೆ, ಸೊ ನಾವು ಎಷ್ಟು ಕಾನ್ಸಂಟ್ರೇಷನ್ನಿಂದ ನಿಮಗೆ ನಾವು ವೀಡಿಯೋಸ್ಗಳನ್ನು, ರೀಡಿಂಗ್ಗಳನ್ನು ಮಾಡಿಕೊಡ್ತೀವೋ, ನೀವು ಅಷ್ಟೇ ಕಾನ್ಸಂಟ್ರೇಷನ್ನಿಂದ ನನಗೆ ಉತ್ತರಗಳು ಬೇಕು ಅನ್ನುವಂತಹ ಮನಸ್ಥಿತಿಗಳು ಇದ್ದವರಿಗೆ ಖಂಡಿತವಾಗಿಯೂ ಅನ್ವಯ ಆಗೇ ಆಗತ್ತೆ. ಓಕೆ, ಸೊ ನಮ್ಮ ಕಾನ್ಸೆಪ್ಟ್ ಏನು ಅನ್ನೋದು ಅರ್ಥ ಆಯ್ತಲ್ವಾ, ಮತ್ತು ಹೇಗೆ ನಾವು ಉತ್ತರಗಳನ್ನು ಪಡ್ಕೋಬೇಕು ಅನ್ನೋದು ಕೂಡ ನಿಮಗೆ ಅರ್ಥ ಆಯ್ತಲ್ವಾ. ಸೊ ಈಗ Reunion ಬಗ್ಗೆ ನೇರವಾಗಿ ಉತ್ತರವನ್ನು ಪಡ್ಕೊಳ್ಳಿ ಅಂದರೆ ಏನು, ನೀವು ಅವ್ರಿಗೆ ಫೋನ್ ಮಾಡಿ ಅನ್ನೋದಲ್ಲ ಅದರ ಅರ್ಥ. ಮತ್ತು ಏನು ಅಂದರೆ, ಯಾವ ವ್ಯಕ್ತಿಯ ಬಗ್ಗೆ ನೀವು ಕೇಳ್ತಾ ಇದ್ದೀರೋ ಆ ವ್ಯಕ್ತಿಯನ್ನು ಆ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆ ವ್ಯಕ್ತಿಯನ್ನು ಪ್ರಶ್ನೆಗಳನ್ನು ಮನಸ್ಸು ಟು ಮನಸ್ಸಿಗೆ ಪ್ರಶ್ನೆಗಳನ್ನು ಕೇಳುವನ್ನುವ ಅನ್ನುವಂತಹ ರೀತಿಯಲ್ಲಿ ಕಾನ್ಸಂಟ್ರೇಷನ್ಸನ್ನು ಮಾಡಿ. ನನಗೊಂದು ಇಬ್ಬರೊಂದು ಪ್ರಶ್ನೆಗೆ ಉತ್ತರವನ್ನು ಕೊಡಿ ಅನ್ನುವಂತಹ ಕಾನ್ಸಂಟ್ರೇಷನ್, ಮ್ಯಾನಿಫೆಸ್ಟೇಷನನ್ನು ಮಾಡಿ ಮಾಡೋದ್ರ ಮೂಲಕ ನೀವು ಉತ್ತರಗಳನ್ನು ಪಡ್ಕೊಳ್ಳುವಂತಹ ಪ್ರಯತ್ನಗಳನ್ನು ನೀವು ಮಾಡಬೇಕಾಗತ್ತೆ.
ಓಕೆ, ಸೊ ಹಾಗಿದ್ರೆ ನಿಮಗೆ ಆಯ್ಕೆಗಳು ಬರ್ತಾ ಇದೆ ನೋಡಿ. ನಿಮ್ಮ ಆಯ್ಕೆಗಳಲ್ಲಿ ನಾನು ಎರಡು ಆಯ್ಕೆಗಳನ್ನು ನಾನು ಕೊಟ್ಟಿದ್ದೇನೆ. ಎರಡೂ ಕೂಡ ಐಸ್ ಕ್ರೀಮೇ ಆಗಿರುತ್ತೆ. ಸೊ ಪಿಂಕ್ ಕಲರ್ ಇರುವಂತಹ ಐಸ್ ಕ್ರೀಮನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್. ಅಲ್ಲಿ ಮೂರು ಫ್ಲೇವರ್ ಇರುವಂತಹ ಐಸ್ ಕ್ರೀಮ್ ಒಂದು ಇನ್ನೊಂದು ಬಟ್ಟಲಿನಲ್ಲಿ ಇದೆ. ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಯಾವಾಗಲೂ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ನಿಮ್ಮ ಇಚ್ಛಾ ಶಕ್ತಿಯ ಮೇಲೆ ಮತ್ತು ನೀವು ಹೇಗೆ ಮ್ಯಾನಿಫೆಸ್ಟೇಷನನ್ನು ಮಾಡ್ತೀರಾ ಅನ್ನೋದ್ರ ಮೇಲೆ ಮತ್ತು ಉತ್ತರಗಳನ್ನು ಪಡ್ಕೊಳ್ಳೋದಕ್ಕೆ ನೀವೆಷ್ಟು ಆತುರರಾಗಿದ್ದೀರಾ ಅನ್ನೋದ್ರ ಮೇಲೆಯೇ ನಿಮಗೆ ಉತ್ತರಗಳು ಸಿಗುವಂತಹದ್ದು. ಓಕೆ, ಸೊ ರೀಡಿಂಗನ್ನು ನೋಡ್ಬಹುದಲ್ವಾ? ಹಾಗೇನೆ ಮ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ನಾವು ಇಡೀ ಯೂನಿವರ್ಸಿಗೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇರ್ತೀವಿ. ಇದರ ಆಯ್ಕೆಗಳೆಲ್ಲವೂ ಕೂಡ ಸ್ಪಿರಿಟ್ಸ್ಗಳದ್ದೇ ಆಗಿರುತ್ತೆ. ನಿಮಗೆ ಏನಾದರೂ ಪರ್ಸ್ನಲ್ ಆಗಿ ನನ್ನ ಇನ್ಫಾರ್ಮೇಷನ್ಸನ್ನು ಕೇಳಬೇಕು ಅಂದರೆ ಖಂಡಿತವಾಗಿಯೂ ಪರ್ಸನಲ್ ರೀಡಿಂಗ್ಗಳನ್ನು ಕೇಳೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡಿಕೊಂಡು ಕೇಳಬಹುದಾಗಿರುತ್ತೆ. ಮತ್ತು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದೇ ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ರೀಡಿಂಗನ್ನು ಶುರು ಮಾಡೋಣ. Okay, let start. ರೀಯೂನಿಯನ್ನಿನ ಬಗ್ಗೆ ನಾವು ಮೊದಲನೆಯದಾಗಿ pile number one pink colour ಇರುವಂತಹ ಒಂದು ಐಸ್ ಕ್ರೀಮನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರ. ಆ ಬೌಲಲ್ಲಿರುವಂತಹ ಐಸ್ ಕ್ರೀಮ್ ಎಲ್ಲವೂ ಕೂಡ ಪಿಂಕೇ ಆಗಿದೆ, ಹೌದಲ್ವಾ? ಸೊ ಹಾಗಿದ್ರೆ ನೀವು ಮನಸ್ಸಿನಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ನೆನಪನ್ನು ಮಾಡ್ಕೋತಾ ಇರಿ. ಸೊ ನೆನಪನ್ನು ಮಾಡ್ಕೊಳ್ಳೋದ್ರ ಮೂಲಕ ಈ ಪ್ರಶ್ನೆಯನ್ನು ನೀವೇ ಕೇಳಿ. ರೀಯೂನಿಯನ್ನಿನ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆ ಅನ್ನೋದನ್ನು ಕೇಳಿ. ನಾವು ಕಾರ್ಡ್ಸ್ಗಳ ಮೂಲಕ ಉತ್ತರಗಳನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಹೋಗೋಣ. Okay okay so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ರೀಯೂನಿಯನ್ನಿನ ಬಗ್ಗೆ ಏನು ಅಭಿಪ್ರಾಯ ಇದೆ ಅನ್ನೋದಾದರೆ, ಖಂಡಿತವಾಗಿಯೂ ರೀಯೂನಿಯನ್ನಿನ ಬಗ್ಗೆ ಸಂಪೂರ್ಣವಾದಂತಹ ಒಪ್ಪಿಗೆ ಅವರಲ್ಲಿ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದರೆ ಅವರ ಮನಸ್ಥಿತಿಗಳಲ್ಲಿ ಫಿಫ್ಟಿ ಫಿಫ್ಟಿ ಇರುತ್ತೆ. ಅಂದರೆ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಅವರು ಆಲೋಚನೆ ಮಾಡುವಂತಹ ರೀತಿಗೂ ವಿಭಿನ್ನವಾಗಿರುತ್ತೆ. ಪ್ರೀತಿಯ Reunion ಅಂದರೆ ಬಿಟ್ಟು ಬಿಡಲಾರದಂತಹ ರೀತಿಯಲ್ಲಿ ಇರಬೇಕು. ಆದರೆ Reunion ಅನ್ನೋದಾದರೆ ಇವರ ಪ್ರಕಾರ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ನಿಮ್ಮ ಮನಸ್ಸಿನ ವ್ಯಕ್ತಿಯ ಪ್ರಕಾರ ಹೇಳೋದಾದರೆ ಮಾತಾಡಿಸೋದು ಅಷ್ಟೇ. ಅದರಲ್ಲಿ ಯಾವುದೇ ರೀತಿಯ ಕಮಿಟ್ಮೆಂಟ್ ಆಗಲಿ, ಫೀಲಿಂಗ್ಗಳ ಶೇರಿಂಗ್ಗಳಾಗಲಿ ಅದ್ಯಾವುದೂ ಇರೋದಿಲ್ಲ. ಜಸ್ಟ್ Reunion ಅಂದರೆ ಮಾತಾಡಬೇಕು, ನನಗೆ ಯಾವಾಗ ಇಷ್ಟ ಆಗೋದಿಲ್ವೋ ಆಗ ವಾಪಸ್ ಹೋಗಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಅಂದರೆ ಮನಸ್ಥಿತಿಗಳಲ್ಲಿ ಸಂಪೂರ್ಣವಾದ ರಿಯೂನಿಯನ್ನಿನ ಬಗ್ಗೆ ಒಪ್ಪಿಗೆಯೇ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅವರಿಗೆ ರಿಯೂನಿಯನ್ನಿನ ಬಗ್ಗೆ ಒಪ್ಪಿಗೆ ಇರೋದಿಲ್ವೋ, ಒಪ್ಪಿಗೆ ಇರೋದಿಲ್ಲ ಅನ್ನೋದಾದರೆ, ಅವರು ತುಂಬ ಸೆಲ್ಫಿಶ್ ಆಗಿ ಆಲೋಚನೆಗಳನ್ನು ಮಾಡ್ತಾರೆ. ತುಂಬ ಸೆಲ್ಫಿಶ್ ಆಗಿ ಆಲೋಚನೆಗಳನ್ನು ಮಾಡಿದಾಗ Reunion ಬಗ್ಗೆ ಅವರು ಅಷ್ಟಾಗಿ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿರೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಯಾವಾಗ ಅನ್ನುವಂತಹ ಕಾರ್ಡ್ ಬರೋದೇ ಇಲ್ಲ. ಯಾಕೆ ಯಾವಾಗ ಅನ್ನುವಂತಹ ಕಾರ್ಡನ್ನು ನಾನು ತಗೊಂಡೆ ಅಂದರೆ ಫಿಫ್ಟಿ ಫಿಫ್ಟಿಯನ್ನು ಅವರಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದು, ಒಂದು ಫಿಫ್ಟಿಯಲ್ಲಿ ಬೇಡವೇ ಬೇಡ ಅನ್ನುವಂತಹ ಮನಸ್ಥಿತಿ ಇದ್ದರೆ, ಇನ್ನೊಂದು ಫಿಫ್ಟಿಯಲ್ಲಿ ಯಾವಾಗಲಾದರೂ ಒಮ್ಮೆ ಮಾತಾಡಿದ್ರಾಯ್ತು ಬಿಡು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಫಾರ್ ಎಕ್ಸಾಂಪಲ್, ಯೂನಿವರ್ಸಿನ ಎಷ್ಟೋ ಜನರಿಗೆ ಬ್ರೇಕಪ್ ಆಗಿರುತ್ತೆ. ಕೆಲವೊಮ್ಮೆ ಏನು ಮಾಡ್ತಾರೆ, ಒಂದೇ ಒಂದು ಮೆಸೇಜು ಎಷ್ಟೋ ದಿನ ಬಿಟ್ಟು ಒಂದೇ ಒಂದು ಮೆಸೇಜನ್ನು ಮಾಡ್ತಾರೆ. ಆಗ ನಿಮ್ಮ ಮನಸ್ಥಿತಿಗಳಲ್ಲಿ ಏನು ಅನ್ಸಿರುತ್ತೆ, ಹೋ ನನ್ನನ್ನು ಇನ್ನೂ ಮರ್ತಿಲ್ಲ, ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ಇವರು ವಾಪಸ್ ಯಾವಾಗಲಾದರೂ ಬಂದೇ ಬರ್ತಾರೆ ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿ ಇರತ್ತೆ. ಓಕೆ, ಅದು ಒಂದು ರೀತಿಯ ಕಸಿವಿಸಿಯನ್ನು ಮಾಡುವಂತಹದ್ದು, Reunion ಮಾಡಿಕೊಳ್ಳುವಂತಹ ಮನಸ್ಥಿತಿ ಅಲ್ಲ, ಜಸ್ಟ್ ನಿಮ್ಮನ್ನು ಕನ್ಫ್ಯೂಷನ್ ಮಾಡುವಂತಹ ರೀತಿಯಾಗಿರುತ್ತೆ. ಮತ್ತು ಕೆಲವೊಬ್ಬರು ಏನು ಮಾಡ್ತಾರೆ, ನಿಮ್ಮ ಜೊತೆಯಲ್ಲಿ ಇದ್ದಂತಹ ಅಥವಾ ನಿಮ್ಮ ನಿಮ್ಮ ನೆನಪುಗಳು ಕಾಡುವಂತಹ ಕೆಲವೊಂದು ಡಿ ಪಿಗಳನ್ನು ಚೇಂಜ್ ಮಾಡುವಂತಹದ್ದು. ಯಾಕಂದರೆ ಅವರಿಗೆ ಗೊತ್ತಿರುತ್ತೆ ನೀವು ಅವರನ್ನು ಅಬ್ಸರ್ವ್ ಮಾಡ್ತಾ ಇರ್ತೀರಾ ಅನ್ನೋದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರವಾಗಿ ಅವ್ರು ಏನು ಮಾಡ್ತಿರ್ತಾರೆ, ಕೆಲವೊಂದು ಡಿ ಪಿಗಳ ಮೂಲಕ ಹೌದು ನಾನು ನಿನ್ನನ್ನು ನೆನಪು ಮಾಡ್ಕೋತಾ ಇದ್ದೀನೇನೋ ಅನ್ನುವಂತಹ ರೀತಿಯಲ್ಲಿ ಪ್ರಿಟೆಂಡ್ಗಳನ್ನು ಮಾಡ್ತಾ ಇರ್ತಾರೆ. ಸೊ ಆಯಿತು, ಒಂದು ಡಿ ಪಿಯನ್ನು ಚೇಂಜ್ ಮಾಡಿದ್ರು, ಒಂದು ಮೆಸೇಜು ಅಥವಾ ನಿಮಗೆ ರೆಸೋನೇಟ್ ಆಗೋ ಥರ ಪ್ರೀತಿಯ ಕೆಲವು ವೀಡಿಯೋಸ್ಗಳು ಅಥವಾ ಕೆಲವೊಂದು ಶಾರ್ಟ್ಸ್ಗಳು ಶೇರ್ ಮಾಡುವಂತಹದ್ದು ಅಥವಾ ಕೆಲವೊಂದು ಮೂಮೆಂಟ್ಸ್ಗಳನ್ನು ಶೇರ್ ಮಾಡುವಂತಹದ್ದು ಮಾಡ್ತಾರೆ. ಸರಿ ಆಯಿತು, ಇವರು ಮರ್ತಿಲ್ಲ ನನ್ನನ್ನು, ನನ್ನ ಯಾವತ್ತಾದ್ರು ಒಂದಿನ ಮಾತಾಡ್ತಾರೆ ಅಂತ ಕಾಯ್ತಾ ಕೂತಿದ್ರೆ ತಿಂಗಳುಗಟ್ಟೆ ಆದ್ರೂ ಕೂಡ ಅವರು ನಿಮಗೆ ನೇರವಾದಂತಹ ಮಾತುಕತೆಗಾಗಲಿ ಕಮ್ಯುನಿಕೇಷನ್ಸ್ಗಾಗಲಿ ಬಂದೇ ಇರೋದಿಲ್ಲ. ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಈ ರೀತಿಯ ಅನುಭವಗಳು ಖಂಡಿತವಾಗಿಯೂ ಆಗಿರುತ್ತೆ. ಇನ್ನೊಂದು ಏನಂದರೆ, ನೀವು ಆನ್ಲೈನಲ್ಲಿ ಅವರನ್ನು ಚೆಕ್ ಮಾಡ್ತಾ ಇರ್ತೀರಾ, ನೋಡ್ತಾ ಇರ್ತೀರಾ, ಅಬ್ಸರ್ವ್ ಮಾಡ್ತಾ ಇರ್ತೀರಾ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಅವರು ಕೂಡ ಆನ್ಲೈನಿಗೆ ಬರ್ತಾರೆ, ಆದರೆ ನೀವು ಅವರಿಗೆ ಏನಾದರೂ ಒಂದು ಮೆಸೇಜನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಅನ್ನೋದಾದರೆ, ಏನೋ ಒಂದು ಕೊಡ್ತಾ ಇರ್ತೀರಾ ಅನ್ನೋದಾದರೆ, ಒಂದು ಟೈಪಿಂಗಿನ ಮೂಲಕವೋ ಒಂದು ಇಮೇಜಿನ ಮೂಲಕವೋ ಒಂದು ಮೆಸೇಜನ್ನು ಮಾಡ್ತಾ ಇರ್ತೀರಾ. ಆ ಮೆಸೇಜನ್ನು ನೋಡ್ತಾರೆ, ಮತ್ತು ಟೈಪಿಂಗ್ ಅಂತ ಕೂಡ ಬರ್ತಾ ಇರುತ್ತೆ. ಅವರು ಕೂಡ ಏನೋ ಒಂದು ಮೆಸೇಜನ್ನು ಹಾಕಬೇಕು ಅನ್ನುವಂತಹ ರೀತಿಯಲ್ಲಿ ಟೈಪಿಂಗ್ ಅಂತ ಬರ್ತಾ ಇರುತ್ತೆ. ನೀವು ಎಷ್ಟೇ ಹೊತ್ತು ನೀವು ಒಂದು ಮೆಸೇಜ್ ಬರುತ್ತೆ ಅಂತ ವೆಯ್ಟ್ ಮಾಡಿದ್ರು ಕೂಡ ಟೈಪಿಂಗ್ ಅಂತ ಬಂದಿರುತ್ತೆ ಹೊರತು ಆದರೆ ನಿಮಗಂತೂ ಮೆಸೇಜ್ ಸೆಂಡ್ ಆಗೇ ಇರೋದಿಲ್ಲ. ಈ ರೀತಿ ಕೂಡ ಮಾಡಿರುವಂತಹ ಸಾಧ್ಯತೆಗಳು ಬೇಕಾದಷ್ಟು ಇದೆ. ಸೊ ವ್ಯಕ್ತಿಯಲ್ಲಿ ಆಟಾಡಿಸುವಂತಹ ಮನೋಭಾವಗಳು ಯಾವಾಗ ಇರುತ್ತೋ ಆ ವ್ಯಕ್ತಿ ನಿಮ್ಮನ್ನು ಯಾವಾಗಲೂ ಕೂಡ ಆಟಾಡಿಸೋ ಪ್ರಯತ್ನವನ್ನೇ ಮಾಡ್ತಿರ್ತಾರೆ. Because ವ್ಯಕ್ತಿಯಲ್ಲಿ ಸೀರಿಯಸ್ನೆಸ್ ಅನ್ನೋದೇ ಇರೋದಿಲ್ಲ. ಆ ವ್ಯಕ್ತಿ ತುಂಬ ಸೆಲ್ಫಿಶ್ ಆಗಿ ಇರೋದ್ರಿಂದ ನನ್ನನ್ನೇ ಕಾಯಬೇಕು, ನೋಡೋಣ ಎಷ್ಟು ದಿನ ವೆಯ್ಟ್ ಮಾಡ್ತಾರೆ, ಆಟಾಡ್ಸೋಣ ನೋಡೋಣ ಅನ್ನುವಂತಹ ರೀತಿಯ ಮನಸ್ಥಿತಿಗಳನ್ನು ಇಟ್ಕೊಂಡಿರ್ತಾರೆ. ಓಕೆ, ಸೊ ನೀವೇನು ಮಾಡ್ತಿರ್ತೀರ? ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಮೂಲ್ಯವಾದಂತಹ ಸಮಯವನ್ನು ಹಾಳು ಮಾಡ್ಕೋತಾ ಇರ್ತೀರ. ಸೊ ಅದೇ ಪರಿಸ್ಥಿತಿಗಳೇ ನಿಮ್ಮ ಪೈಲ್ ನಂಬರ್ ಒನ್ ಅವರ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ತನ್ನ ಸಂತೋಷದ ಬಗ್ಗೆ, ತನ್ನ ಉತ್ಸಾಹದ ಬಗ್ಗೆ, ತನ್ನ ಒಂದು ರೀತಿಯ ಖುಷಿಯ ಬಗ್ಗೆ ಗಮನ ಇರುತ್ತೆ ಹೊರತು ನನ್ನನ್ನು ನನ್ನ ಪ್ರೀತಿಯ ವ್ಯಕ್ತಿ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ, ಏನೋ ಒಂದು ಮೆಸೇಜ್ ಕಳಿಸಿದ್ದಾರೆ, ವಾಯ್ಸ್ ಮೆಸೇಜ್, ಟೆಕ್ಸ್ಟ್ ಮೆಸೇಜ್ ಅಥವಾ ವೇಟಿಂಗ್, ಈ ರೀತಿ ಹಲವಾರು ಮೆಸೇಜ್ಗಳನ್ನು ಫೋನ್ ಮಾಡು ಫೋನ್ ಮಾಡು ಫೋನ್ ಮಾಡು ಅಂತ ನನ್ನನ್ನು ಬೇಡ್ತಾ ಇದ್ದಾರೆ, ಇರು ಫೋನ್ ಮಾಡೋಣ ಅನ್ನುವಂತಹ ಮನಸ್ಥಿತಿಯೂ ಕೂಡ ಈ ವ್ಯಕ್ತಿಗೆ ಇರೋದಿಲ್ಲ. ಫೋನ್ ಮಾಡಿದರೆ ಅಯ್ಯೋ ನಾನು ಬ್ಯುಸಿ ಇತ್ತು ಅನ್ನುವಂತಹ ಸುಳ್ಳುಗಳನ್ನು ಹೇಳೋದ್ರ ಮೂಲಕ Reunion ಅನ್ನುವಂತಹ ಮುಖವಾಡವನ್ನು ಹಾಕೊಂಡಿರ್ತಾರೆ ಹೊರತು ಸಂಪೂರ್ಣವಾದ ರೀಯೂನಿಯನ್ನಿಗೆ ಈ ವ್ಯಕ್ತಿಗೆ ಮನಸ್ಸೇ ಇರೋದಿಲ್ಲ ಅನ್ನುವಂಥದ್ದು. ಹಾಗಿದ್ರೂ ಕೂಡ ಯಾವಾಗ ಅಂತ ಯಾಕೆ ಕೇಳಿದೆ ಅನ್ನೋದಾದರೆ, ಯಾವ ಒಂದು ಉತ್ತರ ಬರಬಹುದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಕೇಳಿದ್ದಕ್ಕೆ ಅಲ್ಲಿ ಬಂದಿರುವಂತಹದ್ದು ಟೂ ಆಫ್ ಕಪ್ ರಿವರ್ಸ್ ಆಗಿ ಬರ್ತದೆ. ಪ್ರೀತಿಯೇ ಇಲ್ಲ ಅಂದಮೇಲೆ ರೀಯೂನಿಯನ್ನ ಮಾತೆಲ್ಲಿ ಅನ್ನುವಂತಹ ರೀತಿಯ ಉತ್ತರಗಳನ್ನು ಕೊಟ್ಟಿದ್ದಾರೆ. Because reunion ಅಂದರೆ ಏನು? ಏನೋ ಒಂದು ಕಾರಣದಿಂದ ನೀವಿಬ್ಬರು ದೂರ ಆಗಿರ್ತೀರಾ, ಮತ್ತು ಅದನ್ನು ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಿಬ್ಬರಲ್ಲಿಯೂ ಇರಬೇಕು. ಅದನ್ನೇ Reunion ಅನ್ನುವಂತಹದ್ದು ಅಲ್ವಾ? ಸೊ ಇಬ್ಬರಲ್ಲಿಯೂ ಇರಬೇಕು, ಇಬ್ಬರೂ ಕೂಡ ಕೂತು ಮಾತಾಡಿ ಸರಿ ಮಾಡಿಕೊಳ್ಳುವಂತಹ ಮನಸ್ಥಿತಿಗಳು ಯಾವಾಗ ಬರುತ್ತೋ ಆವಾಗ ರೀಯೂನಿಯನ್ನ ಸಾಧ್ಯತೆಗಳಿರುತ್ತೆ. ಆದರೆ ನಿಮ್ಮ ಪರ್ಸನಿನ ಮನಸ್ಸಿನಲ್ಲಿ ಆ ರೀತಿ ಇಲ್ವಲ್ಲ, ವೆರಿ ಸೆಲ್ಫಿಶ್ ಮತ್ತು ಟೈಮನ್ನು ವೇಸ್ಟ್ ಮಾಡುವಂತಹ ಮನೋಭಾವ ಅವರಲ್ಲಿ ತುಂಬ ಜಾಸ್ತಿ ಇರೋದ್ರಿಂದ ಮನಸ್ಥಿತಿಗಳಲ್ಲಿ ರೀಯೂನಿಯನ್ನ ಅಭಿಪ್ರಾಯವೇ ಇಲ್ಲ ಅವರಿಗೆ. ಓಕೆ, ಸೊ Reunion ಮಾಡ್ಕೋಬೇಕು, ಯಾವುದೋ ಒಂದು ಸೀರಿಯಸ್ ಕಮಿಟ್ಮೆಂಟಲ್ಲಿ ಇರಬೇಕು, ಫೀಲಿಂಗ್ಗಳನ್ನು ಶೇರ್ ಮಾಡಲೇಬೇಕು ಅನ್ನುವಂತಹ ಯಾವುದೇ ರೀತಿಯ ಸೀರಿಯಸ್ನೆಸ್ ಆದಂತಹ ಮನಸ್ಥಿತಿ ಅವರಲ್ಲಿ ಇಲ್ಲ. ಮತ್ತು ರೀಯೂನಿಯನ್ ಬಗ್ಗೆಯೂ ಕೂಡ ಅಷ್ಟಾಗಿ ಒಳ್ಳೆಯ ಅಭಿಪ್ರಾಯ ಅವರಲ್ಲಿ ಇಲ್ಲ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವೊಂದು ಮಾಹಿತಿಗಳನ್ನು, ಸೀಕ್ರೆಟ್ ಆದಂತಹ ವಿಚಾರಗಳನ್ನು ತಿಳ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two.
Okay, so pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಕೂಡ ಐಸ್ ಕ್ರೀಮಿನ ಬೌಲೆ ಆಗಿರುತ್ತೆ. ಅದರಲ್ಲಿ ಮೂರು ಫ್ಲೇವರಿನ ಐಸ್ ಕ್ರೀಮ್ಸ್ಗಳು ಅದರಲ್ಲಿ ಇರುತ್ತೆ, ಹೌದಲ್ವಾ? ಸೊ ನೋಡೋಣ, ಹಾಗಿದ್ದರೆ ಪ್ರೀತಿಯ ರೀಯೂನಿಯನ್ನಿನ ಬಗ್ಗೆ ಏನು ಅಭಿಪ್ರಾಯವನ್ನು ನಿಮ್ಮ ಪರ್ಸನ್ಗಳು ಕೊಡ್ತಾರೆ ಮತ್ತು ಯಾವಾಗ ಅನ್ನುವಂತಹ ಉತ್ತರಗಳನ್ನು ಕೊಡ್ತಾರಾ ಅನ್ನೋದನ್ನು ಕಾರ್ಡ್ಸ್ಗಳ ಮೂಲಕ ನೋಡೋಣ. ಓಕೆ ಓಕೆ ಸೊ ನಿಮಗೆ ಏನಂತ ಉತ್ತರ ಕೊಡ್ತಾ ಇದ್ದಾರೆ ಅಂದರೆ, ರೀಯೂನಿಯನ್ನಿನ ಬಗ್ಗೆ ನಾನೇನಾದರೂ ಮೂಮೆಂಟ್ಸ್ಗಳನ್ನು ತಗೊಂಡ್ರೆ ನನಗೇನಾದರೂ ತೊಂದರೆಗಳಾಗುವಂತಹ ಸಾಧ್ಯತೆಗಳಿದೆಯಾ? ಹಲವಾರು ವಿಚಾರಗಳಲ್ಲಿ ನಾವು ಕ್ಲಾರಿಟಿಯನ್ನು ತಗೋಬೇಕಾಗತ್ತಾ? ಈ ಕ್ಲಾರಿಟಿಯನ್ನು ತಗೊಳ್ಳುವಾಗ ಮತ್ತೆ ಭಿನ್ನಾಭಿಪ್ರಾಯಗಳಾಗುವಂತಹ ಸಾಧ್ಯತೆಗಳಿದೆಯಾ ಅನ್ನುವಂತಹ ಒಂದು ರೀತಿಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಸೊ ರೀಯೂನಿಯನ್ನ ಬಗ್ಗೆ ಅವರಿಗಿರುವಂಥದ್ದು ಏನಂದರೆ, Reunion ಮಾಡ್ಕೋಬಾರ್ದು ಅಥವಾ ಮಾಡ್ಕೋಬೇಕು ಅನ್ನುವಂಥದ್ದಲ್ಲ. ಫಸ್ಟು ರೀಯೂನಿಯನ್ನ ಬಗ್ಗೆ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಿಂದ ಅವರು ಆಲೋಚನೆಯನ್ನು ಮಾಡಿದ್ರೆ, ಹೌದು ನನಗೆ ಯಾಕೋ ಭಯ ಆಗ್ತಾ ಇದೆ, ರೀಯೂನಿಯನನ್ನು ಮಾಡ್ಕೋಬೇಕು ಅಂತ ನಾನೇನಾದರೂ ಮೂಮೆಂಟ್ಸನ್ನು ತಗೊಂಡ್ರೆ ಅಥವಾ ಆಫರನ್ನು ಕೊಟ್ಟರೆ ರಿಜೆಕ್ಷನ್ಸ್ ಕೂಡ ಆಗ್ಬೋದು, ಮತ್ತು ಹಲವಾರು ವಿಚಾರಗಳಿಗೆ ಕ್ಲಾರಿಟಿಯನ್ನು ಕೂಡ ಕೇಳಬಹುದು ಅನ್ನುವಂತಹ ಭಯ ಅವರಲ್ಲಿ ಕಾಡ್ತಾ ಇರುವಂಥದ್ದು. ಮತ್ತು ನಾನು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಅದು ಇಂಬ್ಯಾಲೆನ್ಸ್ ಆಗುತ್ತಲ್ವಾ, ನನ್ನ ಪ್ರೀತಿ ಅನ್ನೋದು ಸ್ಟ್ಯಾಂಡಾಗಿ ನಿಲ್ಲೋದಕ್ಕೆ ಸಾಧ್ಯನಾ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಇದ್ದಾರೆ. ಪ್ರೀತಿಯ ಬಗ್ಗೆ ಅವ್ರಿಗೆ ಆಲೋಚನೆಯನ್ನು ಮಾಡಿದಾಗ ಅಥವಾ ರೀಯೂನಿಯನ್ನ ಬಗ್ಗೆ ಆಲೋಚನೆಯನ್ನು ಮಾಡಿದಾಗ ಅವರಲ್ಲಿ ಯಾವಾಗಲೂ ಕಾಡುವಂತಹ ಪ್ರಶ್ನೆ ಮತ್ತು ಭಯ ಏನಂದರೆ, ಆಫರನ್ನು ಕೊಟ್ಟರೆ ಖಂಡಿತವಾಗಿಯೂ ಅದು ರಿಜೆಕ್ಷನ್ ಆಗೇ ಆಗುತ್ತೆ ಅಲ್ವಾ, ಸೊ ನಾನು ಮಾಡುವಂತಹ ಎಲ್ಲ ಪ್ರಯತ್ನಗಳು ವೇಸ್ಟ್ ಆಗುತ್ತೆ ಅಲ್ವಾ ಅನ್ನುವಂತಹ ರೀತಿಯ ಒಂದು ಆಲೋಚನೆಗಳನ್ನು ಅಥವಾ ಅಭಿಪ್ರಾಯಗಳನ್ನು ಮಾಡ್ಕೋತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಯಾಕೆ ಈ ರೀತಿ ಆಲೋಚನೆಗಳನ್ನು ಮಾಡ್ತಾರೆ ಸ್ಪಿರಿಟ್ಸ್? ಪಾಲ್ ನಂಬರ್ ಟು ಅವರು ಯಾಕೆ ಈ ರೀತಿಯ ಆಲೋಚನೆಗಳನ್ನು ಮಾಡುವಂತಹ ಸಾಧ್ಯತೆಗಳಿದೆ ಸ್ಪಿರಿಟ್ಸ್? ಯಾಕೆ ಅಂದರೆ ಅವರಿಗೆ ಒಂದು ಆಲೋಚನೆ ಅಂದರೆ ರೀಯೂನಿಯನ್ನ ಬಗ್ಗೆಯೇ ಅವರು ಆಲೋಚನೆ ಮಾಡಲ್ಲ. ಏನಾಗ್ಬೋದು ಏನಾಗ್ಬೋದು, ಹಂಗಾಗ್ಬೋದು ಹಿಂಗಾಗ್ಬೋದು, ಹಲವಾರು ಆಲೋಚನೆಗಳನ್ನು ಅವರ ಮನಸ್ಥಿತಿಗಳಲ್ಲಿ ಮಾಡ್ಕೋತಾ ಇರ್ತಾರೆ. ಸೊ ಮತ್ತು ಹಲವಾರು ವಿಚಾರಗಳ ಬಗ್ಗೆಯೂ ಕೂಡ ನಾನು ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ. ಆ ಕ್ಲಾರಿಟಿಯನ್ನು ಕೊಡುವಾಗ ನಾನೇನಾದರೂ ವೇರಿ ವೇರಿಯೇಷನ್ಸ್ಗಳನ್ನು ಮಾಡಿದ್ರೆ ಅಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳಾಗುವಂತಹ ಸಾಧ್ಯತೆಗಳಿದೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನನಗೆ ಭಯ ನನ್ನಲ್ಲಿ ಕಾಡ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಿದ್ದರೆ ರಿಯೂನಿಯನ್ನ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅನ್ನೋದಾದರೆ, Reunion ಮಾಡ್ಕೋಬೇಕು ಅನ್ನುವಂಥದ್ದಿದೆ, ಆದರೆ ನನ್ನ ಮನಸ್ಥಿತಿಗಳಲ್ಲಿ ಭಯ ಇರೋದ್ರಿಂದ ನಾನು ಮುಂದೆ ಹೋಗುವ ಪ್ರಯತ್ನಗಳನ್ನು ಮಾಡೋದು ನನಗೆ ತುಂಬ ಕಷ್ಟ ಆಗತ್ತೆ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮತ್ತು Reunion ಯಾವಾಗ ಅಂತ ಕೇಳಿದ್ರೆ ಯಾವಾಗ ಅಂತ ನಾನು ಹೇಳಲಿ ಅನ್ನುವಂಥದ್ದೇ ನಿಮ್ಮ ಪರ್ಸನ್ಗಳು ಹೇಳ್ತಾ ಇರೋದು. ಯಾಕೆ ಅಂದರೆ ನಾನು ಯಾವ ಮೂಮೆಂಟ್ಸ್ಗಳನ್ನು ಮಾಡುವಂತಹ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಇಲ್ಲ. Reunion ಯಾವಾಗ ಅಂತ ಹೇಳೋದಾದರೆ ಖಂಡಿತವಾಗಿಯೂ ನನಗೆ ಕೂಡ ಗೊತ್ತಿಲ್ಲ. Reunion ಯಾವಾಗ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಸಿಚುಯೇಷನ್ಸ್ಗಳು, ದೇವರು ಯಾವಾಗ ಕೆಲವೊಂದು ಸಿಚುಯೇಷನ್ಸ್ಗಳನ್ನು ಕೊಡ್ತಾರೋ ಆಗ ಮಾತ್ರ ಸರಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಹೊರತು ಸದ್ಯಕ್ಕೆ ನನಗೆ ಯಾವುದೂ ಕೂಡ ದಾರಿಗಳು ಗೊತ್ತಾಗ್ತಾ ಇಲ್ಲ. ನಾನೂ ಕೂಡ ಕನ್ಫ್ಯೂಷನಲ್ಲಿಯೇ ಇದ್ದೇನೆ. ಪ್ರೀತಿಯನ್ನು ಬಿಡೋಕ್ಕೂ ಆಗದಿರ, Reunion ಮಾಡ್ಕೊಳ್ಳೋಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ನಾನು ಇದ್ದೇನೆ. ನನಗೆ ಸ್ವಲ್ಪ ಟೈಮ್ ಬೇಕು ಅನ್ನುವಂತಹ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ಸ್ವಲ್ಪ ಪೇಷನ್ಸ್ ಆಗಿ ನಾನು ಇರಬೇಕಾಗತ್ತೆ, ಸ್ವಲ್ಪ ಪೇಷನ್ಸ್ ಆಗಿ ಇದ್ದು ನಾನು ಮೂಮೆಂಟ್ಸನ್ನು ತಗೋಬೇಕಾಗತ್ತೆ. ಆದರೂ ಕೂಡ ನಿಮಗೊಂದು ಅವಧಿ, ಕಾಲಾವಧಿಯನ್ನು ಕೊಡೋದಾದರೆ ಟೂ ಟೂ ಅಂತ ಬರ್ತಾ ಇರೋದ್ರಿಂದ ಸೊ ಮೇ ಬಿ ಎರಡು ವಾರ ಅಥವಾ ಎರಡು ತಿಂಗಳುಗಳಲ್ಲಿ ಕೆಲವೊಂದು ಮೂಮೆಂಟ್ಸ್ಗಳು ಯೂನಿವರ್ಸಿನ ಕೆಲವೊಬ್ಬರಿಗೆ ಆಗೋ ಸಾಧ್ಯತೆಗಳಿರುತ್ತೆ. Because ಇಲ್ಲಿ ಇವರಿಗೆ ಕ್ಲಾರಿಟಿಯೂ ಇಲ್ಲ ಮತ್ತು ಮೂಮೆಂಟ್ಸನ್ನು ತಗೊಳ್ಳುವಂತಹ ಧೈರ್ಯವೂ ಇಲ್ಲದೇ ಇರುವುದರಿಂದ ಅವರು ಹೇಳ್ತಾ ಇರೋದು ನಾನಿವಾಗ ಯಾವುದೇ ರೀತಿಯ ಉತ್ತರಗಳನ್ನು ಕೊಡುವ ಪರಿಸ್ಥಿತಿಗಳಲ್ಲಿ ಇಲ್ಲ. ಆದರೆ ಕಾರ್ಡ್ಸಿನ ಆಧಾರದ ಮೇಲೆ ಕೆಲವೊಬ್ಬರಿಗೆ ಕ್ಲಾರಿಟಿಗಳು ಸಿಕ್ಕಾಗ ಸ್ವಲ್ಪ ಧೈರ್ಯಗಳನ್ನು ಮಾಡಿ ಮುಂದುವರಿತೀನಿ ಅಂದವರಿಗೆ ಯೂನಿವರ್ಸಿನಲ್ಲಿ ಎರಡು ವಾರಗಳು ಅಥವಾ ಎರಡು ತಿಂಗಳುಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಕೆಲವೊಬ್ಬರಿಗೆ, ರೇರ್ ಪರ್ಸನ್ಗಳಿಗೆ ಮಾತ್ರ Reunion ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಓಕೆ, ಈ ತರಹದ ಒಂದು ಕಾನ್ಸೆಪ್ಟಿನ ರೀಡಿಂಗ್ಸ್ಗಳು ನಿಮಗೆ ಬೇಕು ಅಂದರೆ ಖಂಡಿತವಾಗಿಯೂ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಈ ತರಹದ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.